ಕಂಬಳ ಉತ್ಸವವನ್ನ ಆಯೋಜನೆ ಮಾಡಲಾಗಿತ್ತು. ಹೊನಲು ಬೆಳಕಿನ ಕಂಬಳ ಉತ್ಸವವನ್ನು ಉದ್ಘಾಟಿಸಿ ಮಾಧ್ಯಮದ ಜೊತೆ ಮಾತನಾಡಿದ ಬಿವೈ ರಾಘವೇಂದ್ರ ಅವರು, ಕರಾವಳಿಯ ಜಾನಪದ ಕಂಬಳ ಉತ್ಸವವು ಅತ್ಯಂತ ಅದ್ದೂರಿಯಿಂದ ನಡೀತಾ ಇದೆ. ಈ ಕಂಬಳ ಉತ್ಸವಕ್ಕೆ ಸಾವಿರಾರು ಜನರು ಆಗಮಿಸಿದ್ದಾರೆ. ರೈತರು ಕೋಣಗಳನ್ನ ಸಾಕಲು ಲಕ್ಷಾಂತರ ರೂಪಾಯಿ ವೆಚ್ಚ ಮಾಡಿ ಈ ರೀತಿಯ ಉತ್ಸವ ನಡೆಸಿ ಸಂತೋಷ ಪಡ್ತಾರೆ. ಮುಂದಿನ ದಿನಗಳಲ್ಲಿ ಜಾನಪದ ಕ್ರೀಡೆಗಳಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡಿ ನಮ್ಮ ರಾಜ್ಯಕ್ಕೆ ಸೀಮಿತವಾಗದೆ ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಕರಾವಳಿ ಉತ್ಸವ ನಡಿಬೇಕು ಎಂದರು. ಜಾನಪದ ಕಲೆ ಕ್ರೀಡೆಗಳು ಉಳಿಬೇಕು. ಈ ನಿಟ್ಟಿನಲ್ಲಿ ಸರ್ಕಾರವು ಪ್ರೋತ್ಸಾಹ ಹಾಗೂ ಆದ್ಯತೆ ನೀಡಬೇಕು. ಜೊತೆಗೆ ಜನರಿಗೆ ಬೇಕಾದ ಅಗತ್ಯ ವಸ್ತುಗಳಾದ ಆಹಾರ ಮತ್ತು ನೀರನ್ನ ಒದಗಿಸುತ್ತಿದ್ದೇನೆ. ಜೊತೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರ ಕನಸಿನಂತೆ ಮನೆ ಮನೆಗೆ ಗಂಗೆ ಯೋಜನೆಯಲ್ಲಿ ನೀರನ್ನ ತಲುಪಿಸ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ದುಡಿಯುವ ಕೈಗಳಾದ ನಮ್ಮ ರೈತರಿಗೆ ಶಕ್ತಿ ನೀಡಬೇಕು. ಆ ದಿಕ್ಕಿನಲ್ಲಿ ನಾವು ಪ್ರಯತ್ನಿಸ್ತೇವೆ ಎಂದರು.
ರೈತ ಸಂಘದ ವತಿಯಿಂದ ಬೈಂದೂರಿನಲ್ಲಿ, ಕ್ಯಾರ್ತೂರಿನಲ್ಲಿ ಕಂಬಳ ಉತ್ಸವ ಕಾರ್ಯಕ್ರಮ ನೆರವೇರ್ತಾ ಇದೆ. ನಮ್ಮ ರೈತರ ಒಂದು ಕರಾವಳಿಯ ಒಂದು ಜಾನಪದ ಒಂದು ಉತ್ಸವ ಇದು, ಕಂಬಳ ಉತ್ಸವ. ತುಂಬಾ ಅದ್ದೂರಿಯಾಗಿ ಈ ಒಂದು ಕಾರ್ಯಕ್ರಮವನ್ನ ಸನ್ಮಾನಿಸಿದ ದೀಪಕ್ ಶೆಟ್ಟರು, ಸನ್ಮಾನಿಸಿದ ನಮ್ಮ ಗುರುರಾಜ್ ಗಂಟೆಹೊಳೆ ಶಾಸಕರ ಒಂದು ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಆಗ್ತಾ ಇದೆ. ಆಶ್ಚರ್ಯ, ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ನಮ್ಮ ರೈತರು ವಿಶೇಷವಾಗಿ ಒಂದೊಂದು ಕೋಣದ ಒಂದು ಜೊತೆಯನ್ನ ಸಾಕ್ಲಿಕ್ಕೆ ಲಕ್ಷಗಟ್ಟಲೆ ಖರ್ಚು ಬರುತ್ತೆ. ಆ ರೀತಿ ರೈತರು ತುಂಬಾ ಅಭಿಮಾನದಿಂದ, ಪ್ರೀತಿಯಿಂದ ಅದನ್ನ ಸಾಕಿ ಸಲಹೆ ಇವತ್ತು ಈ ರೀತಿಯಂತ ಉತ್ಸವದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಇದ್ರ ಮುಖಾಂತರ ರೈತರು ತಮ್ಮ ಹೊಲಗದ್ದ ಕೆಲಸವನ್ನ ಮುಗಿಸ್ಕೊಂಡು ಈ ಒಂದು ನಿರಾಳವಾಗಿರುವಂತ ಒಂದು ಸಂದರ್ಭ. ಈ ಸಂದರ್ಭದಲ್ಲಿ ಈ ಒಂದು ಉತ್ಸವ ಏನಿದೆ, ಇದ್ರ ಮುಖಾಂತರ, ಈ ಕಂಬಳ ಉತ್ಸವ ಮುಖಾಂತರ ಜನರಲ್ಲಿ ಒಂದು ಸಂತೋಷವನ್ನು ಕೊಡುವಂತ ಪವಿತ್ರವಾದಂತಹ ಒಂದು ಕಾರ್ಯಕ್ರಮ. ಬರುವಂತದಿಂದಲೇ ಇದಕ್ಕೆ ಇನ್ನೂ ಹೆಚ್ಚಿನ ಒಂದು ಆದ್ಯತೆ ಸಿಗ್ಬೇಕು. ಮತ್ತೆ ಇದು ಕರಾವಳಿಗೆ ಸೀಮಿತವಾಗದೆ ಇಡೀ ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಒಂದು ಕರಾವಳಿ ಉತ್ಸವ ಇದು ಅಪ್ಗ್ರೇಡ್ ಆಗ್ಬೇಕು. ಯಾವ ರೀತಿ ಇವತ್ತು ಅನೇಕ ಕ್ರೀಡೆಗಳನ್ನ, ಇದು ಕಬಡ್ಡಿ, ಪ್ರೋ ಕಬಡ್ಡಿ ಅಂತ ಹೇಳ್ತೀವಿ, ಖೋಖೋ ನಮ್ಮ ಇಂಡಿಯನ್ ಗೇಮ್, ಭಾರತದ ಒಂದು ಇದು, ಅದು ಕೂಡ ಅಪ್ಗ್ರೇಡ್ ಆಗಿದೆ. ಅದೇ ರೀತಿ ಬರುವಂತದಲ್ಲಿ ನಮ್ಮ ರೈತರ ಈ ಒಂದು ಉತ್ಸವ ಏನಿದೆ, ಈ ಕರಾವಳಿ ಉತ್ಸವ, ಕರಾವಳಿ ಜನರ ಒಂದು ಕಂಬಳ ಉತ್ಸವ ಏನಿದೆ, ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳಿಬೇಕು. ಯಾಕಂದ್ರೆ ಮೊನ್ನೆ ಬೆಂಗಳೂರಿನಲ್ಲಿ ತುಂಬಾ ವಿಶೇಷವಾಗಿ ನಮ್ಮ ಕರಾವಳಿಯ ಒಂದು ಎಲ್ಲ ಪ್ರಮುಖರೆಲ್ಲ ಸೇರಿ ತುಂಬಾ ಒಳ್ಳೆ ರೀತಿಯಂತ ಒಂದು ಕಾರ್ಯಕ್ರಮನ ಬೆಂಗಳೂರಿನಲ್ಲಿ ಮಾಡಿದ್ರು. ಯಾವ ರೀತಿಯಂತ ಒಂದು ಸ್ಪಂದನೆ ನಮ್ಮ ಬೆಂಗಳೂರು ಆ ಕಡೆ ಭಾಗದಲ್ಲಿ ಈ ಕಾರ್ಯಕ್ರಮನೇ ನೋಡಿದ್ದಿಲ್ಲ. ಲಕ್ಷಗಟ್ಟಲೆ ಜನ ಒಂದು ವಾರ ನಡೆದಂತ ಕಾರ್ಯಕ್ರಮವನ್ನ ನೋಡಿ ಪ್ರೋತ್ಸಾಹವನ್ನ ಕೊಟ್ಟಿದ್ದಾರೆ. ಹಾಗೆ ಬರುವಂತ ದಿನದಲ್ಲಿ ರಾಜಧಾನಿಯಲ್ಲಿ ಇರ್ಬೋದು, ಎಲ್ಲ ತಾಲೂಕು ಕೇಂದ್ರದಲ್ಲೂ ಕೂಡ ಇದನ್ನ.